ಥೈರಾಯ್ಡ್ ಬಗ್ಗೆ ಹೇಳ್ತಿರೋದು. ಥೈರಾಯ್ಡ್ ಏನಾಯಿತು ನಂದು ಅಂತ ಅಪ್ಡೇಟ್ ಕೊಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಟ್ಯಾಬ್ಲೆಟ್ ತೊಗೊಳ್ತಾ ತೊಗೊಳ್ತಾ ನನ್ನ ಥೈರಾಯ್ಡ್ ಲೆವೆಲ್ ಏನಾಗೋಯಿತು, ಪೂರ್ತಿ ಕಮ್ಮಿ ಆಗೋಯ್ತು. ಪೂರ್ತಿ ಅಂದರೆ ಲೋ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅದು. ಆ ಇದರಿಂದ ನಾನು ನನಗೆ ಇನ್ನೊಂದು ಪ್ರಾಬ್ಲಮ್ ಆಗಿದೆ. ವಾಮಿಟ್ ಆಗಿ ನಾನು ಮಧ್ಯರಾತ್ರಿನೇ ಒಂದು ಎರಡು ಮೂರು ಸಲ ಹೋಗಿದ್ದೆ. ಅಲ್ಲಿ ಹೋದರೆ ನನಗೆ ಅವರು ನರ್ವಿಗೆ ಇಂಜೆಕ್ಷನ್ ಕೊಟ್ಟರು. ಬ್ಯಾಕ್ಟೀರಿಯಾದಿಂದ ಬಂದಿರುತ್ತೆ, ಅದನ್ನು ಚೆಕ್ ಮಾಡಿಸೋಣ ಅಂತ ಹೇಳಿದ್ರು. ವೆಯ್ಟ್ ಹೇಗೆ ಲಾಸ್ ಆಗ್ತಿತ್ತಂದರೆ, ಅರವತ್ನಾಲ್ಕು ಕೆ ಜಿ ಇದೆ ನಾನು. ಫಸ್ಟು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸಿದ್ರಲ್ಲ ಅವರು, ಅರ್ಲಿ ಸ್ಕ್ಯಾನಿಂಗು ಆಗ. ಬಟ್ ನನಗೆ ಒಂದು ಮಂತ್ ಅಷ್ಟೊತ್ತಿಗೆ ಆರೇಳು ಕೆ ಜಿ ವೆಯ್ಟ್ ಲಾಸ್ ಆಗೋಯ್ತು, ಸಿಕ್ಕಾಪಟ್ಟೆ ತೆಳ್ಳಗಾಗೋದೆ. ಆ ಟ್ಯಾಬ್ಲೆಟ್ ತಗೊಳ್ತಾ ತಗೊಳ್ತಾ ಮತ್ತೆ ಹಾಗೇ ವಾಮಿಟು, ಸುಸ್ತು, ಮತ್ತೆ ಕಿತ್ಕೊಂಡು ಬರೋ ಥರ ಅದು ಹೇಗೇಗೋ ಆಗೋಕ್ಕೆ ಶುರುವಾಯಿತು. ಡೋಸೇಜ್ನ ಕಡಿಮೆ ಮಾಡಿದ್ರು. ಟ್ವೆಂಟಿ ಫೈವ್ ಎಮ್ ಜಿ ಇರೋದನ್ನ ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿಗೆ ಡೋಸೇಜ್ನ ಇಳಿಸಿದ್ರು. ಥೈರಾಯ್ಡ್ ಟ್ಯಾಬ್ಲೆಟಿಂದನೇ ಈ ಥರ ಪ್ರಾಬ್ಲಮ್ ಆಗ್ತಿರ್ಬೋದು ಅಂದರೆ.
ಅವ್ನು ಕೇಳಿದ ಬಟ್ಟೆನೇ ಕೊಡಬೇಕು, ಅವ್ನು ಕೇಳಿದ್ನೇ ಹಾಕ್ಕೊಡ್ಬೇಕು. ಯಪ್ಪ, ಹೇಳಿದ ಮಾತು ಒಂಚೂರು ಕೇಳ್ತಾ ಇಲ್ಲ.
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವೀಡಿಯೋ ಏನು ಅನ್ನೋದು ನಿಮಗೆ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಕುತ್ಕೊಳ್ಳೋಕ್ಕಾಗ್ತಿಲ್ಲ, ಬೆನ್ನು ಸಿಕ್ಕಾಪಟ್ಟೆ ನೋವ್ತೈತೇನೆ, ಒರಿಕೊಂಡೇ ಕುತ್ಕೋಬೇಕು. ಇದು ಚೇರ್ ಪಾಪುದಿಲ್ಲ ನೋಡಿ, ಲಿಫ್ಟಿಗೆ ತೊಗೊಂಡು ಇಲ್ಲಿಗೆಲ್ಲ ಬರ್ಬಿಟ್ಟು ಸ್ವಲ್ಪ ಹಿಂಗೆ ಕುತ್ಕೊಂಡು ಮಾತಾಡ್ಬೋದಲ್ಲ ಅಂದ್ಬಿಟ್ಟು ಎತ್ಕೊಂಡಿದ್ದೀನಿ. ಥೈರಾಯ್ಡ್ ಬಗ್ಗೆ ಹೇಳ್ತಿರೋದು. ಥೈರಾಯ್ಡ್ ಏನಾಯಿತು ನಂದು ಅಂತ ಅಪ್ಡೇಟ್ ಕೊಡೋಣ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಏನಂತಂದರೆ, ಫಸ್ಟ್ ಹೋದಾಗ ಸ್ವಲ್ಪ ಜಾಸ್ತಿ ಇತ್ತು. ಬಟ್ ಅದು ಲೇಡೀಸ್ಗೆ ಅದು ಏನು ನಾರ್ಮಲ್ಲು, ಬಟ್ ಪ್ರೆಗ್ನೆಂಟ್ ಲೇಡಿಗೆ ಅದು ಜಾಸ್ತಿ. ಅದು ಫಸ್ಟ್ ಸೆಮಿಸ್ಟ್ರಿಗಂತೂ ಹೆವಿ ಜಾಸ್ತಿ ಅದು. ನಾನು ಸ್ವಲ್ಪ ಲೇಟಾಗಿ ಹೋಗಿದ್ದೆ ಸರಿ ಹೋಗ್ತಿತ್ತೇನೋ, ಮೇ ಬಿ ನನಗೆ ಪ್ರೆಗ್ನೆಂಟಲ್ಲಿ ಥೈರಾಯ್ಡ್ ಕಮ್ಮಿ ಆಗಿಬಿಡುತ್ತೆ. ಅವನರಲ್ಲೂ ನನಗೆ ಪೂರ್ತಿ ಕಮ್ಮಿನೇ ಇದ್ದಿದ್ದು. ಡಾಕ್ಟ್ರು ಮಾಮೂಲಿ ಫಸ್ಟ್ ವೀಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಹೇಳಿದ್ದೀನಿ, ಹಾಗಂತಲೇ ಹೇಳಿದೆ ನನಗಿರಲಿಲ್ಲ ಅಂತ. ಬಟ್ ಹೀಗೆ ಬಂದಿರ್ಬೋದು ಅಂತ ಅಂದರು. ಓಕೆ ಅಂತ ಹೇಳಿ ನನಗೆ ಟ್ಯಾಬ್ಲೆಟ್ ತೊಗೊಳಕ್ಕೆ ನಿಜವಾಗ್ಲೂ ಇಷ್ಟನೇ ಇಲ್ಲ. ಬಟ್ ಏನಾದರೂ ಎಫೆಕ್ಟ್ ಆಗಿಬಿಡುತ್ತೆ ಅನ್ನೋ ಭಯಕ್ಕೇ ನಾನು ಥೈರಾಯ್ಡ್ ಟ್ಯಾಬ್ಲೆಟ್ ಕೊಟ್ಟರು ತೊಗೊಂಡು ಬಂದೆ. ಟ್ವೆಂಟಿ ಫೈವ್ ಎಮ್ ಜಿ ಕೊಟ್ಟರು ಅವ್ರು ನನಗೆ ಫಸ್ಟು. ಅದು ತೊಗೊಳ್ತಾ ಬಂದೆ. ಆಫ್ಟರ್ ಒನ್ ಮಂತು ಬಿಟ್ಟು ಮತ್ತೆ ಅದನ್ನು ಚೆಕ್ ಮಾಡ್ಸೋಕ್ಕೆ ಹೇಳ್ತಾರೆ, ಬ್ಲಡ್ ಚೆಕ್ ಮಾಡೋಕ್ಕೆ ಹೇಳ್ತಾರೆ ಥೈರಾಯ್ಡ್ದು. ಸರಿ ತೊಗೊಂಡು ಬಂದೆ. ನನಗೊಂದು ಮಂತು ತುಂಬ ಅಷ್ಟೊತ್ತಿಗೆ ತೊಗೊಂಡೆ, ಒಂದು ಮಂತು ತೊಗೊಂಡೆ ಪೂರ್ತಿ ಆ ಟ್ಯಾಬ್ಲೆಟ್ನ. ಅದು ಏನಾಗೋಯ್ತು ಅಂತಂದರೆ, ಆ ಥೈರಾಯ್ಡ್ ಟ್ಯಾಬ್ಲೆಟ್ ತೊಗೊಳ್ತಾ ತೊಗೊಳ್ತಾ ನನ್ನ ಥೈರಾಯ್ಡ್ ಲೆವೆಲ್ ಏನಾಗೋಯ್ತು, ಪೂರ್ತಿ ಕಮ್ಮಿ ಆಗೋಯ್ತು. ಪೂರ್ತಿ ಅಂದರೆ ಲೋ ಲೆವೆಲ್ಗೆ ಹೋಗ್ಬಿಟ್ಟಿದೆ ಅದು. ಆ ಒಂದು ರೀಸನಾಗಿ ನನಗೆ ಏನಾಗ್ತಿದೆ ಅಂದರೆ, ಅವನರಲ್ಲಿ ನಮ್ಮ ಪಾಪನ ಫಸ್ಟ್ ಪ ಪ್ರೆಗ್ನೆನ್ಸಿಲಿ ನನಗೆ ಹಿಂಗಾಗಿರಲಿಲ್ಲ. ವಾಮಿಟ್ ಆಗ್ತಿತ್ತು, ವಾಮಿಟ್ ಮಾಡ್ತಿದ್ದೆ, ಮಲ್ಕೊಳ್ತಿದ್ದೆ, ತಿನ್ನೋಕ್ಕಾಗ್ತಿರ್ಲಿಲ್ಲ, ಊಟ ಸೇರ್ತಿರಲಿಲ್ಲ, ಇದ್ದೇ ಆಗ್ತಿದ್ದು. ಇದರಲ್ಲಿ ಏನಾಗೋಯ್ತು ಅಂದರೆ ನನಗೆ ಹೆವಿ ವಾಮಿಟು, ಹೆವಿ ವಾಮಿಟ್ ಅನ್ ಯಾವ ಥರ ಅಂದರೆ ಒಳಗಡೆ ಹೊಟ್ಟೆ ಒಳಗಡೆ ಯಾರೋ ಕೈ ಹಾಕ್ಬಿಟ್ಟು ಕೀಳೋ ಥರ. ಇದರಿಂದ ನಾನು ನನಗೆ ಇನ್ನೊಂದು ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅದರಿಂದನೇ ಆ ಥರ ಆಗಿರ್ಬೋದು ಅನ್ನೋದು ನನ್ನ ಒಂದು ಥಾಟು.
ಆಮೇಲೆ ಅವ್ರು ಟ್ಯಾಬ್ಲೆಟ್ ಕೊಟ್ಟಾಗಲೂ ಕೂಡ ನನಗೆ ಅನಿಸಿದ್ದು ಅಂದರೆ ನಾನು ಲೇಟಾಗಿ ಬರಬೇಕಿತ್ತು, ಮೇ ಬಿ ಕಮ್ಮಿ ಆಗ್ತಿತ್ತೇನೋ ಅಂತ. ನನ್ನ ಆ ಥಾಟು ಕೂಡ ಕರೆಕ್ಟು. ಹಾಂ, ಸರಿ ಆಯಿತು ಅಂತ ಹೇಳಿಬಿಟ್ಟು ಟ್ಯಾಬ್ಲೆಟ್ ತೊಗೊಬಂದ್ನಲ್ಲ, ಈ ಥರ ವಾಮಿಟು ಹೆವಿ ವಾಮಿಟ್ ಆಗೋಕ್ಕೆ ಶುರುವಾಗೋಯ್ತು. ಊಟ ಮಾಡೋಕ್ಕೆ ಮಾಮೂಲಿ ಆಗ್ತಿರ್ಲಿಲ್ಲ. ಬಟ್ ವಾಮಿಟ್ ಯಾವ ಥರ ಆಗ್ತಿತ್ತು ಅಂದರೆ ನನಗೆ ಒಳಗಡೆಯಿಂದ ಬ್ರೌನ್ ಕಲರು, ಯೆಲ್ಲೋ ಕಲರು ಆ ಥರನೇ ವಾಮಿಟ್ ಆಗೋದು. ನನಗೆ ಭಯ, ಇದು ಬ್ಲಡ್ ಬ್ಲಡ್ ವಾಮಿಟ್ ಮಾಡ್ತಿದ್ದೀನಾ ಅಂತ ಹೋಗ್ಬಿಟ್ಟು ಡಾಕ್ಟ್ರ್ ಇದೇ ಥರ ಹೇಳ್ತಿದ್ದೆ. ಹೆವಿ ವಾಮಿಟ್ ಆಗಿ ನಾನು ಮಧ್ಯರಾತ್ರಿನೇ ಒಂದು ಎರಡು ಮೂರು ಸಲ ಹೋಗಿದ್ದೆ. ಅಲ್ಲಿ ಹೋದರೆ ನನಗೆ ಅವರು ನರ್ವಿಗೆ ಇಂಜೆಕ್ಷನ್ ಕೊಟ್ಟರು. ಆ ಟೈಮಲ್ಲಿ ಇನ್ಫೆಕ್ಷನ್ ಆಗಿದೆ, ಅದೇನೇನೋ ಚೆಕ್ ಮಾಡಿ ಇದು ಮಾಡಿದ್ರು. ಇನ್ಫೆಕ್ಷನ್ ಬೇರೆ ಆಗಿತ್ತು. ಅದು ಏನು ಬ್ಲಡ್ಡಲ್ಲಿ, ಸಾರಿ, ಯೂರಿನಲ್ಲಿ ಬ್ಲಡ್ ಇದೆ ಅಂತ ಬೇರೆ ರಿಪೋರ್ಟ್ ಬಂದ್ಬಿಡ್ತು. ಫುಲ್ಲು ಭಯ ಆಗೋಯ್ತು, ಇದೇನು ಈ ಥರ ಹೇಳ್ಬಿಟ್ರಲ್ಲ ಇವರು ಅಂತ. ಅದಕ್ಕೆ ಯಾವ ಬ್ಯಾಕ್ಟೀರಿಯಾದಿಂದ ಬಂದಿರುತ್ತೆ ಅದನ್ನು ಚೆಕ್ ಮಾಡಿಸೋಣ ಅಂತ ಹೇಳಿದ್ರು. ಸರಿ ಓಕೆ ಅಂತ ಹೇಳಿ ಅದನ್ನು ಬರೋದು ತ್ರೀ ಫೋರ್ ಡೇಸ್ ಆಗುತ್ತೆ ಅಂದರು. ಸರಿ ಆಯಿತು ಅಂತ ಹೇಳಿ ನಾವು ಕೊಟ್ಬಿಟ್ಟು ಬಂದ್ಬಿಟ್ವಿ. ಅವರು ಹೋದ ತಕ್ಷಣ ನನಗೆ ಇವು ಈ ಈ ಒಂದು ಇದಕ್ಕೆ ಬೇಗ ಟ್ರೀಟ್ಮೆಂಟ್ ಮಾಡಲಿಲ್ಲ ನನಗೆ, ಅದು ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಸರಿ ಆಯಿತು ಅಂದ್ಬಿಟ್ಟು ಕೊಟ್ಟರು, ತೊಗೊಂಡ್ವಿ ಬಂದ್ವಿ. ಅದು ಒಂದು ತ್ರೀ ಡೇಸ್ ಅಷ್ಟೇ ಇದ್ದಿದ್ದು, ಮತ್ತೆ ವಾಮಿಟು ಕಂಟಿನ್ಯೂಸ್ ಆಗಿ ಆಗೋಕ್ಕೆ ಶುರುವಾಗೋಯ್ತು ನನಗೆ. ಅದೇ ಸೇಮ್ ಬ್ರೌನ್ ಕಲರ್ ವಾಮಿಟು, ಮತ್ತು ಏನು ಸಿಕ್ಕಾಪಟ್ಟೆ ಎಲ್ಲೋ ಥರ ವಾಮಿಟು, ಒಳಗಡೆಯಿಂದ ಹಾಕೊಂಡು ಕೀಳೋ ಥರ ಹೆಂಗೆಂಗೋ ಆಗೋಕ್ಕೆ ಶುರುವಾಗೋಯ್ತು ನನಗೆ. ಊಟನೂ ನನಗೆ ಹೋಗ್ತಿರಲಿಲ್ಲ, ತಿಂದಿದ್ದೆಲ್ಲ ಹೋಗ್ಬಿಡ್ತಿತ್ತು. ವೆಯ್ಟ್ ಹೇಗೆ ಲಾಸ್ ಆಗ್ತಿತ್ತು ಅಂದರೆ ಅರವತ್ನಾಲ್ಕು ಕೆ ಜಿ ಇದೆ ನಾನು. ಫಸ್ಟು ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿಸಿದ್ರಲ್ಲ ಅವರು, ಅರ್ಲಿ ಸ್ಕ್ಯಾನಿಂಗು ಆಗ. ಬಟ್ ನನಗೆ ಒಂದು ಮಂತ್ ಅಷ್ಟೊತ್ತಿಗೆ ಆರೇಳು ಕೆ ಜಿ ವೆಯ್ಟ್ ಲಾಸ್ ಆಗೋಯ್ತು, ಸಿಕ್ಕಾಪಟ್ಟೆ ತೆಳ್ಳಗಾಗೋದೆ. ಆ ರೀಸನ್ ಆಮೇಲೆ ಒಂದು ತಿಂಗ್ಳಿಗೆ ಬರ್ದಿದ್ರಲ್ಲ ನನಗೆ ಥೈರಾಯ್ಡು ಚೆಕ್ ಮಾಡಿಸಿ ಅಂತ, ಒಂದು ಮಂತ್ ಆಯಿತು, ನಾನು ಚೆಕ್ಕು ಕೂಡ ಮಾಡಿಸ್ದೆ. ಮಾಡಿಸಾದ್ಮೇಲೆ ಅಲ್ಲಿ ರಿಪೋರ್ಟ್ ಏನು ಬಂತು ಅಂದರೆ minimum zero point three something ಎಷ್ಟೋ ಇರಬೇಕಿತ್ತು, ಅಷ್ಟೇ ಅಷ್ಟೇ ಇದೆ. ಅದರೊಳಗಡೆನೇ ಇನ್ನೂ ಒಂದು ಪಾಯಿಂಟ್ ಕಮ್ಮಿನೇನೋ, ಅದಕ್ಕಿಂತ ಕಮ್ಮಿನೇ ಇದೆ. ಅವರು ಆ ರಿಪೋರ್ಟ್ ಕಳಿಸ್ದೆ ನಾನು. ಅವತ್ತು ಡಾಕ್ಟ್ರು ನನಗೆ ಸಿಕ್ಕಿರಲಿಲ್ಲ, ಹನ್ನೆರಡು ಗಂಟೆ ಮೇಲೆ ಬರೋದು. ನನಗೆ ಅದನ್ನು ವಾಟ್ಸಪ್ ಮಾಡಿ ಸಾಕು, ನನ್ನನ್ನು ಮೀಟ್ ಮಾಡೋ ಅವಶ್ಯಕತೆ ಏನಿಲ್ಲ, ಇನ್ನು ತ್ರೀ ಮಂತ್ಸ್ಗೆ ನನ್ನನ್ನು ಮೀಟ್ ಮಾಡಿ ಅಂತ ಹೇಳಿದರು ನೇಟಸ್ ಹಾಸ್ಪಿಟಲಲ್ಲಿ. ಓಕೆ ಆಯಿತು ಅಂತ ಹೇಳಿ ಫೋಟೋ ತೆಗೆದು ನಾವು ಕಳಿಸಿದ್ವಿ. ಅವ್ರು ಏನು ಮಾಡಬೇಕಿತ್ತು, ಅದನ್ನು ಚೆಕ್ ಮಾಡಿಬಿಟ್ಟು ಕಡಿಮೆ ಆಗೋಗಿದೆಯಲ್ಲ ಸ್ಟಾಪ್ ಮಾಡಿಸ್ಲಿಲ್ಲ ಅವ್ರು ನನಗೆ. ಎಮ್ ಜಿನ ಕಡಿಮೆ ಮಾಡಿದ್ರು, ಡೋಸೇಜ್ನ ಕಡಿಮೆ ಮಾಡಿದ್ರು. ಟ್ವೆಂಟಿ ಫೈವ್ ಎಮ್ ಜಿ ಇರೋದನ್ನ ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿಗೆ ಡೋಸೇಜ್ನ ಇಳಿಸಿದ್ರು. ನನಗೆ ಇಷ್ಟೊಂದು ಕಮ್ಮಿ ಆಗಿದೆ, ಇವ್ರು ಮತ್ತೆ ಏನು ಕೊಡ್ತಿದ್ದಾರೆ, ತಗೊಳ್ಳೇಬೇಕಾ ತಗೊಳ್ಳೇಬೇಕಾ ಅಂತ ಟೆನ್ಷನಲ್ಲಿ ಅವ್ರಿಗೆ ಮಾಮೂಲಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದ್ವಿ ಡಾಕ್ಟ್ರಿಗೆ. ಅವರು ಇಲ್ಲ ತೊಗೊಳ್ಳಿ, ನಾವು ಇನ್ನೂ ಒಂದು ಮಂತ್ ತೊಗೊಳ್ಳಿ, ಮತ್ತೆ ಚ ಬ್ಲಡ್ ಚೆಕ್ ಮಾಡ್ಸೋಣ ಅಂದರು. ಇನ್ನೂ ಒಂದು ತಿಂಗಳ ನಾನು ಏನೋ ಒಂದು ಆಗೋಗ್ಬಿಡ್ತೀನಿ ಒಟ್ಟಿನಲ್ಲಿ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ.
Twelve point five M G ಟ್ಯಾ ಇದು ತೊಗೊಬಂದೆ. ಒಂದು ಡಬ್ಬ ಬರುತ್ತೆ, ನಿಮಗೆ ಫೋಟೋ ಬೇಕಾದ್ರೆ ಆ್ಯಡ್ ಮಾಡ್ತೀನಿ. ಕುತ್ಕೊಂಡು ಮಾತಾಡ್ತಿದ್ದೀನಿ, ಮತ್ತೆ ಎತ್ಕೊಬಂದು ಅದನ್ನು ತೋರ್ಸೋಕ್ಕಾಗಲ್ಲ. ಬೇಕಾದ್ರೆ ಒಂದು ಫೋಟೋ ತೆಗೆದು ಅವೆರಡನ್ನೂ ಡಬ್ಬನ ಹಾಕ್ತೀನಿ. ಬಿಸಾಕ್ಬಿಟ್ಟಿದ್ದೀನೋ ಇನ್ನೂ ಇದೆಯೋ ಗೊತ್ತಿಲ್ಲ. ಒಂದಿರಬೇಕು, ಒಂದು ಬಿಸಾಕಿದ್ದೀನಿ. ಎರಡು ಸಿಕ್ಕರೆ ಎರಡು ಆ್ಯಡ್ ಮಾಡ್ತೀನಿ. Twelve point five twenty five M ಜಿದು ಒಂದು ಡಬ್ಬ ಕೊಟ್ಟಿದ್ದರು. ಅದರಲ್ಲಿ ನಾನು ಒಂದು ಮಂತ್ ತೊಗೊಂಡಿದ್ದೆ, ಇನ್ನೂ ಒಂದಷ್ಟು ಮಿಕ್ಕಿತ್ತು, ಎತ್ತು ಹಂಗೆ ಬಿಸಾಕಿದೆ. ಟ್ವೆಲ್ ಪಾಯಿಂಟ್ ಫೈವ್ ಎಮ್ ಜಿದು ತೊಗೊಬಂದೆ, ಅದನ್ನು ಒಂದು ವೀಕ್ ತೊಗೊಂಡೆ. ಹೆವಿ ಮತ್ತೆ ಸ್ಟಾರ್ಟ್ ಆಯಿತು. ಆ ಟ್ಯಾಬ್ಲೆಟ್ ತೊಗೊಳ್ತಾ ತೊಗೊಳ್ತಾ ಮತ್ತೆ ಹಾಗೇ ವಾಮಿಟು, ಸುಸ್ತು, ಮತ್ತೆ ಕಿತ್ಕೊಂಡು ಬರೋ ಥರ ಅದು ಹೇಗೇಗೋ ಆಗೋಕ್ಕೆ ಶುರುವಾಯಿತು. ಸೊ ನಾನು ಫಸ್ಟ್ ಹೋಗಿದ್ದೆ ಅಲ್ಲ, ನೆಟಸಲ್ಲಿ ಕರೆಕ್ಟಾಗಿ ನೋಡಿರ್ಲಿಲ್ವಲ್ಲ, ಈ ಸರಿ ನಾನು ಅಲ್ಲಿಗೆ ಹೋಗಲ್ಲ, ಈಗೇನು ಮಾಡೋದು ಯೋಚನೆ ಮಾಡ್ಕೊಂಡು ಕುತ್ಕೊಂಡೆ. ಜಾನು ಬೇರೆ ಬೈತಾ ಇತ್ತು ನನಗೆ. ಓಕೆ ಅಂತೇಳಿ ಹಾಸ್ಪಿಟಲ್ನೇ ಚೇಂಜ್ ಮಾಡಿಬಿಡೋಣ ಅನ್ಕೊ ಚೇಂಜ್ ಮಾಡೋಣ ಅಂತ ಆ ಟೈಮ್ಗೆ ಅಂದ್ಕೊಂಡಿರಲಿಲ್ಲ. ಬಟ್ ನಿಯರ್ ಇರೋ ಹಾಸ್ಪಿಟಲ್ಗೆ ಹೋದ್ವಿ. ಅಲ್ಲಿ ಇಂಜೆಕ್ಷನ್ ಎಲ್ಲ ಕೊಟ್ಟರು. ಅವ್ರು ಹೇಳಿದ್ರು ಈ ಥರ ತೋರಿಸ್ಕೋಬಾರ್ದು, ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಅಂತಂದರು. ನಾನು ಹೇಳಿದೆ ಈ ಥರ ನನಗೆ ಅಲ್ಲಿ ಹೋದ ತಕ್ಷಣ ನನಗೆ ಡಾಕ್ಟ್ರು ಸಿಗಲಿಲ್ಲ, ಈ ಥರ ಆಯಿತು, ಅದಕ್ಕೆ ಇಲ್ಲಿಗೆ ಬಂದೆ ಅಂದೆ. ಇವ್ರು ಕೊಟ್ಟರು, ಓಕೆ ಚೆನ್ನಾಗಿ ಆದೆ ಸ್ವಲ್ಪ. ಹೋದ ತಕ್ಷಣ ಟ್ರೀಟ್ ಟ್ರೀಟ್ಮೆಂಟ್ ಮಾಡಿದ್ರು. ಅದು ನೈಟೇ ಹೋಗಿದ್ದು ನಾನು. ಬೆಳಗ್ಗೆಯಿಂದ ಮಾಡಿ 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 ನೈಟ್ ಅಷ್ಟೊತ್ತಿಗೆ ಜೀವ ಹೋಗೋ ಥರ ಆಗ್ಬಿಟ್ಟಿರುತ್ತಲ್ಲ, ಆ ಥರ ಎಲ್ಲ ಆಗೋಕ್ಕೆ ಶುರು ಆಗಿಬಿಡ್ತು. ಸರಿ ಅಂದ್ಬಿಟ್ಟು ಇಲ್ಲಿಗೆ ಶಿಫ್ಟ್ ಆದೆ ನಾನು. ಇವ್ರು ಹೇಳಿದ್ರು ಓಕೆ ನಾನು ಇಲ್ಲೇ ತೋರಿಸ್ಕೊಳ್ತೀನಿ ಅಂತ ಹೇಳಿದೆ. ಗೈನಕಾಲಜಿಸ್ಟು ಬರ್ತಾರೆ, ನಾವು ಕರೆಸ್ತೀವಿ, ನೀವು ಅವರನ್ನೇ ಕಾಂಟ್ಯಾಕ್ಟ್ ಮಾಡಿ, ಏನಾದ್ರು ಇದ್ದರೆ ನಾನು ನೋಡ್ತಿರ್ತೀನಿ ಅಂದರು. ಓಕೆ ಸರಿ ಆಯಿತು. ಸೊ they response ಮಾಡಿದ್ರಲ್ಲ, ನಾನು ಹೋದ ತಕ್ಷಣ ಮೂರು ನಾಲ್ಕು ಜನ ಸ್ಟಾಫ್ಸು, ನರ್ಸಸ್ಸು ಎಲ್ಲ ಬಂದು ಪಾಪ ಎಲ್ಲನೂ ಎಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಅದು ಖುಷಿ ಆಯಿತು ನನಗೆ. ಬಾಯಿ ನೀರೆಲ್ಲ ಎವ್ವಿ ಬರ್ತಿತ್ತು ನನಗೆ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲೇ ತೋರ್ಸ್ಕೊಳಕ್ಕೆ ಶುರು ಮಾಡಿದೆ. ಅವರು ಬೆಳಗ್ಗೆಗೆ ಮತ್ತೆ ಬರೋಕ್ಕೆ ಹೇಳಿದರು. ಡ್ರಿಪ್ಸ್ ಎಲ್ಲ ಹಾಕಿ ಬಿಟ್ಬಿಟ್ಟು ಹೋಗಿದ್ರು. ಡಾಕ್ಟ್ರ್ ಇರಲಿಲ್ಲ, ಬಟ್ ನರ್ಸು ಇದ್ರಲ್ಲ, ಡ್ಯೂಟಿ ಡಾಕ್ಟ್ರ್ ಇದ್ದರು, ಅವರೇ ನನ್ನನ್ನು ನೋಡಿದ್ದು. ಮೇನ್ ಒಬ್ಬರು ಡಾಕ್ಟ್ರ್ ಇರ್ತಾರಲ್ಲ, ಅವರು ಬೆಳಗ್ಗೆ ಬರೋಕ್ಕೆ ಹೇಳಿದ್ರು ನನ್ನನ್ನು. ಹಾಗೆ ಬಿಟ್ಬಿಟ್ಟು ಹಾಕಿದ್ರು. ಅದನ್ನೇನಂತಾರೆ, ಡ್ರಿ ಡ್ರಿಪ್ಸ್ ಹಾಕೋಕ್ಕೆ ಚುಚ್ಚಿರ್ತಾರಲ್ಲ, ಅದನ್ನು ತೆಗ್ದಿರಲಿಲ್ಲ. ಸರಿ ಅಂದ್ಬಿಟ್ಟು ಬೆಳಿಗ್ಗೆ ಎದ್ದು ಹೋದ್ವಿ. ಡಾಕ್ಟ್ರ್ ಹತ್ರ ಮಾಮೂಲಿ ಮಾತಾಡಿದ್ವಿ. ಅವ್ರು ಹೇಳಿದ್ರು ಈ ಥರ ಚೇಂಜ್ ಮಾಡಬಾರ್ದು ಡಾಕ್ಟ್ರನ್ನ ಈ ಈ ಟೈಮಲ್ಲಿ ಅಂತೆಲ್ಲ, ಇಲ್ಲಿ ತೋರಿಸ್ಕೊಳ್ಳಿ ಇಲ್ಲಾಂದ್ರೆ ಅಲ್ಲಿ ತೋರಿಸ್ಕೊಳ್ಳಿ, ಇಲ್ಲೂ ಗೈನಕಾಲಜಿಸ್ಟ್ ಬರ್ತಾರೆ ಅಂದರು. ಇಷ್ಟೊಂದು ನೀಟಾಗಿ ಕುತ್ಕೊಂಡು ಹೇಳೋಷ್ಟು ಪೇಸೆನ್ಸ್ ತಾಳ್ಮೆ ಎಲ್ಲ ನೋಡಿಬಿಟ್ಟು ಇಲ್ಲೂ ಫಸ್ಟ್ ನಾನು ತೋರಿಸ್ಕೊಳ್ಳಿ, ಇಲ್ಲೇ ಏನಾದ್ರು ಹುಷಾರಿಲ್ಲ ಅಂದರೆ ಇಲ್ಲೇ ತೋರಿಸ್ಕೊತಿದ್ದೆ. ನಮ್ಮ ಪಾಪನ ಮಾತ್ರ ನೇಟಸ್ ಹಾಸ್ಪಿಟಲಲ್ಲೇ ನಾವು ತೋರಿಸೋದು. ಅಲ್ಲಿ ಮಕ್ಕಳು ಡಾಕ್ಟ್ರ್ ಇರ್ತಾರಲ್ಲ, ಎನಿ ಟೈಮ್ ಯಾರಾದರೂ ಒಬ್ಬರು ಸಿಗ್ತಾರೆ, ಡ್ಯೂಟಿ ಡಾಕ್ಟ್ರಾದರೂ ಮಕ್ಕಳು ಡಾಕ್ಟ್ರು ಸಿಗ್ತಾರೆ. ಇಲ್ಲಾದರೆ ಕರೆಸ್ಬೇಕಾಗುತ್ತೆ ಇವರು. ಹಾಗಾಗಿ ನಾನು ಇಲ್ಲಿ ಹೋಗ್ತಿರ್ಲಿಲ್ಲ. ನನಗೆ ಮಾತ್ರ ಜಾನುಗೆ ಮಾತ್ರ ಇಲ್ಲೇ ಹೋಗ್ತಿದ್ವಿ. ಏನಾದ್ರು ಗ್ಯಾಸ್ಟ್ರಿಕ್ ಆದರೆ ಆ ಥರ ಜ್ವರ ಗಿರ ಬಂದರೆ, ಈ ಒಂದೆರಡು ಸಾರಿ ಹುಷಾರು ತಪ್ಪಿದಾಗ ಇಲ್ಲೇ ನಾನು ತೋರಿಸ್ಕೊಂಡಿದ್ದೆ. ಜ್ವರ ಬಂದಿದ್ದು ಮತ್ತು ಟ್ರಿಪ್ಪೆಲ್ಲ ಹೋಗಿದಾಗ ಹುಷಾರಿಲ್ವಲ್ಲ, ಇಲ್ಲೇ ತೋರಿಸ್ಕೊತಿದ್ದೆ. ಹಾಗಾಗಿ ಅವರು ಚೆನ್ನಾಗಿ ಮಾತಾಡಿಸ್ತಿದ್ರಲ್ಲ, ರೆಸ್ಪಾನ್ಸ್ ಚೆನ್ನಾಗಿ ಮಾಡ್ತಿದ್ರು ಡಾಕ್ಟ್ರು, ಅದಕ್ಕೆ ಇಲ್ಲಿ ಹೋಗ್ತಿದ್ವಿ. ಇಲ್ಲಿ ಹೋದೆ ಡಾಕ್ಟ್ರ್ ಹತ್ರ, ಮಾಮೂಲಿ ಹೇಳಿದ್ರು, ಇಲ್ಲ ಇಲ್ಲೇ ಕಂಟಿನ್ಯೂ ಮಾಡ್ತೀನಿ, ಇನ್ನೇನು ಗೈನಕಾಲಜಿಸ್ಟು ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದೆ. ರಿಪೋರ್ಟ್ ತೋರಿಸ್ದೆ ಅವ್ರಿಗೆ.
ವೆಯ್ಟೆಲ್ಲ ಚೆಕ್ ಮಾಡಿ ಎಲ್ಲ ಎಂಟ್ರಿ ಮಾಡಿದ್ರಲ್ಲ, ಅರವತ್ತ್ನಾಲ್ಕು ಕೆ ಜಿ ಇದ್ದವಳು ಐವತ್ತ ಏಳು ಕೆ ಜಿನೋ ಐವತ್ತೆಂಟು ಕೆ ಜಿನೋ ಒಟ್ನಲ್ಲಿ ಆರು ಏಳು ಕೆ ಜಿ ಕಮ್ಮಿ ಆಗೋಗಿತ್ತು ಒಂದು ತಿಂಗಳಲ್ಲಿ. ಅವ್ರು ನೋಡ್ಬಿಟ್ಟು ವೆಯ್ಟು ಗೇಯ್ನ್ ಆಗಬೇಕು, ಇಲ್ಲ ಅಷ್ಟೇ ಆದರೂ ಇರಬೇಕು, ಈ ಥರ ವೆಯ್ಟೆಲ್ಲ ಲಾಸ್ ಆಗಬಾರ್ದು, ಇಷ್ಟು ವಾಮಿಟ್ ಮಾಡಬಾರ್ದು, ಇದೆಲ್ಲ ಎಫೆಕ್ಟು ಆಗುತ್ತೆ ಅಂತ ಹೇಳಿದ್ರು. ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಪ್ರೆಗ್ನೆನ್ಸಿಲೂ ಇಷ್ಟೇ ವಾಮಿಟ್ ಆಗ್ತಿತ್ತು, ಬಟ್ ನಾನು ಯಾವತ್ತೂ ವೆಯ್ಟ್ ಮಾತ್ರ ಕಮ್ಮಿ ಆಗಿರಲಿಲ್ಲ, ಅಷ್ಟೇ ಇದ್ದೆ. ಬಟ್ ಈಗ ಏನಕ್ಕೆ ಈಗ ಆಗ್ತಿದೆ ಅಂತ ಗೊತ್ತಿಲ್ಲ, ಈ ಥರ ಎಲ್ಲ ವಾಮಿಟ್ ಆಗ್ತಿದೆ, ನನಗೇನಾದರೂ ಆಗಿದೆಯಾ, ಏನೋ ಆಗಿದೆ ಅನ್ನೋ ಥರ ಅವರನ್ನೇ ಕ್ವಶನ್ ಮಾಡ್ತಿದ್ದೀನಿ. ಆಮೇಲೆ ಅವರು ನನ್ನ ನನ್ನ ಕೈಲಿ ಆಗ್ತಾನೇ ಇಲ್ಲ, ಮೇ ಬಿ ನನಗೆ ಥೈರಾಯ್ಡ್ ಟ್ಯಾಬ್ಲೆಟಿಂದನೇ ಈ ಥರ ಪ್ರಾಬ್ಲಮ್ ಆಗ್ತಿರ್ಬೋದು ಅಂದೆ. ರಿಪೋರ್ಟ್ ಮಾಮೂಲಿ ಈ ಥರ ಇತ್ತು, ಈ ಥರ ಇನ್ನೊಂದು ಸಲ ಮಾಡಿಸಿದ್ದೀನಿ ಅಂತೆಲ್ಲ ರಿಪೋರ್ಟ್ನು ತೋರಿಸ್ದೆ. ಅವ್ರು ನೋಡಿಬಿಟ್ಟು ಹ್ಞೂ ಅದರಿಂದನೇ ಅದರಿಂದನೇ ಅಂತಿದ್ನಲ್ಲ, ಓಕೆ ಇದನ್ನು ಸ್ಟಾಪ್ ಮಾಡಿ ನೋಡೋಣ, ಒಂದು ಸ್ವಲ್ಪ ದಿನ ಸ್ಟಾಪ್ ಮಾಡಿ ಆಮೇಲೆ ಮತ್ತೆ ಬ್ಲಡ್ ಚೆಕ್ ಮಾಡಿಬಿಟ್ಟು ನಿಮ್ಮ ಥೈರಾಯ್ಡ್ ಲೆವೆಲ್ ಎಷ್ಟಿದೆ ಅಂತ ನೋಡೋಣ ಅಂತ ಹೇಳಿದ್ರು. ಸರಿ ಆಯಿತು ಅಂತ ಒಪ್ಕೊಂಡ್ರಲ್ಲ ಅಂತ ನನಗೆ ಖುಷಿ ಆಯಿತು. ಅವರು ಈ ಈ ನಾರ್ಮಲ್ಲೇ ಇದೆ, ಇರೋದಕ್ಕಿಂತ ಕಮ್ಮಿನೇ ಇದೆಯಲ್ಲ, ಓಕೆ ನಿಲ್ಲಿಸೋಣ ಅಂತ ಹೇಳಿ ಅವರು ಒಪ್ಕೊಂಡ್ರು. ಫುಲ್ ಕಮ್ಮಿನೇ ಆಗೋಗಿತ್ತು ಥೈರಾಯ್ಡು. ನಿಲ್ಲಿಸಿದ್ರು. ನಾನು ಅಲ್ಲಿ ಅವತ್ತೇ ಲಾಸ್ಟು ಟ್ಯಾಬ್ಲೆಟ್ನ ನಿಲ್ಲಿಸ್ದೆ. ಅದಾದಮೇಲೆ ನನಗೆ ಸ್ವಲ್ಪ ವಾಮಿಟ್ಟು ಎಲ್ಲ ಕಣ್ ಕಂಟ್ರೋಲೆಲ್ಲ ವಾಮಿಟ್ ಮಾಡ್ತಿದ್ದೆ, ಬಟ್ ಅಷ್ಟು ಸುಸ್ತು, ಆ ಥರ ವೆಯ್ಟ್ ಲಾಸು ಅದೇನೂ ಆಗಲಿಲ್ಲ. ಮತ್ತು ಒಂದು ಫಿಫ್ಟೀನ್ ಟ್ವೆಂಟಿ ಡೇಸ್ಗೆ ಏನೋ ಬರೋಕ್ಕೆ ಹೇಳಿದ್ರು ನನ್ನನ್ನು, ಅದೇ ಎನ್ ಟಿ ಸ್ಕ್ಯಾನಿಗೆ ಬರೆದ್ರು. ಆ ಟೈಮಲ್ಲಿ ಹೋಗಿದ್ದೆ ನಾನು ಒಂದು ಫಿಫ್ಟೀನ್ ಡೇಸ್ ಅಷ್ಟೇ. ಅಷ್ಟರಲ್ಲಾಗಲೇ ನಾನು ಒಂದೆರಡು ಕೆ ಜಿ ಜಾಸ್ತಿನೇ ಆಗಿಬಿಟ್ಟಿದ್ದೀನಿ. ನಂಗೆ ಫುಲ್ ಖುಷಿ, ಅದು ಹೆಂಗೆ ಸಾಧ್ಯ, ಬರೀ ಒಂದು ಹದಿನೈದು ದಿನಕ್ಕೆ ಒಂದು ಒಂದು ಎರಡು ಕೆ ಎರಡು ಹತ್ತತ್ರ ಎರಡು ಕೆ ಜಿಯಷ್ಟು ವೆಯ್ಟ್ ಗೇನ್ ಆಗಿದ್ದೆ ನಾನು. ಅವಾಗ ಅಂದ್ಕೊಂಡೆ, ನನ್ನ ಒಂದು ಥೈರಾಯ್ಡನ್ನು ಇರೋದಕ್ಕಿಂತ ಕಮ್ಮಿ ಮಾಡಿ ನನ್ನನ್ನು ಅಷ್ಟೊಂದು ಸಣ್ಣ ಮಾಡ್ತಿರೋದು ಈ ಟ್ಯಾಬ್ಲೆಟೇನೆ ಅಂತ. ಅವರು ಒಂದು ಮಂತ್ ಬಿಟ್ಕೊಂಡೆ ಮಾಡಿಸೋಣ ಅಂತ ಹೇಳಿದ್ರು. ನಾವು ಓದೋದಾಗೆಲ್ಲ ಕೇಳ್ತಾನೆ ಇದ್ದೆ. ಆಮೇಲೆ ಗೈನಕಾಲಜಿಸ್ಟ್ ಬಂದ್ರಲ್ಲ, ಅವರೂ ಹೇಳಿದ್ರು ಇನ್ನೊಂದು ಮಂತಲ್ಲ ಇನ್ನೂ ಒಂದು ಮಂತ್ ಬಿಟ್ಟು ಮಾಡಿಸಿ ಅಂದರು. ಒಂದು ಮಂತ್ ಮಾಡಿಸೇ ಇಲ್ಲ ಅವ್ರು ನನಗೆ. ನನಗೆ ಬೇರೆ ಟೆನ್ಷನು, ಏನಾರಾದರೂ ಜಾಸ್ತಿ ಆಗಿಬಿಟ್ರೆ ಅದರಿಂದ ಇನ್ನೇನಾದರೂ ಎಫೆಕ್ಟ್ ಆಗಿಬಿಟ್ರೆ ಅಂತ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಜಾನು ಏನೂ ಆಗಲ್ಲ ಸುಮ್ಮನೆ ಇರು, ನೀನು ಟ್ಯಾಬ್ಲೆಟ್ ಕೊಟ್ಟರು ಟೆನ್ಷನ್ ತಗೋತೀಯ, ಟ್ಯಾಬ್ಲೆಟ್ ಕೊಟ್ಟಿಲ್ಲ ಅಂದರೂ ಟೆನ್ಷನ್ ತಗೋತೀಯಲ್ಲ ಅಂದ್ಬಿಟ್ಟು ಬೈದರು. ಓಕೆ ಏನಾದರೂ ಆಗಲಿ ಅಂದ್ಬಿಟ್ಟು ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ ನಾನು. ಥೈರಾಯ್ಡ್ ಟ್ಯಾಬ್ಲೆಟ್ ನಿಲ್ಲಿಸಿದ್ಮೇಲೆ ನನ್ನ ವೆಯ್ಟು ಗೇಯ್ನ್ ಆಗ್ತಾ ಬಂತು. ಮೊದಲೆಷ್ಟಿದೆ ಅಷ್ಟಕ್ಕೆ ಬೇಗನೆ ನನ್ನ ವೆಯ್ಟ್ ಇದಾಯಿತು. ನಿಮ್ಮ ಜೊತೆ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ಕೋತೀನಿ, ಎಷ್ಟು ಕೆ ಜಿ ದಪ್ಪ ಆದೆ ನಾನು ಏನು ಅಂತ. ನಾನು ಆ ಟೈಮಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ. ವೀಡಿಯೋ ಮಾಡಿದರೆ ನೀವೇ ಹೇಳ್ತೀರಿ ಯಾಕೆ ಇಷ್ಟೊಂದು ಸಣ್ಣ ಆಗ್ಬಿಟ್ಟಿದ್ದೀರಾ ಅಂತ. ಹಂಗೆ ಹಂಗಾಗ್ಬಿಟ್ಟಿತ್ತು ಮುಖ ಎಲ್ಲ, ಬಾಡಿಯೆಲ್ಲ ಹಿಂಗಾಗ್ಬಿಟ್ಟಿತ್ತು, ಕೈಯೆಲ್ಲ ಸಣ್ಣ ಆಗ್ಬಿಟ್ಟಿದೆ. ಬಟ್ ಇವಾಗ ಆ ಟ್ಯಾಬ್ಲೆಟ್ ನಿಲ್ಸಾದ್ಮೇಲೆ ಸರಿ ಹೋಯಿತು. ಆ ರಿಪೋರ್ಟು ಮತ್ತೆ ಬರ್ಕೊಟ್ಟಿದ್ದಾರೆ ನನಗೆ, ಒಂದು ತಿಂಗಳು ಆದಮೇಲೆ ಮಾಡಿಸಿ ಅಂತ. ಅವಾಗ ಎಷ್ಟು ಬಂತು ಏನು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ.
ಇಷ್ಟೇ ನನ್ನ ಒಂದು ಥೈರಾಯ್ಡ್ ಸ್ಟೋರಿ. ಮತ್ತು ಇನ್ನೇನು ಹೇಳಿ, ಇಷ್ಟೊಂದು ಪ್ರಾಬ್ಲಮ್ ಆಗ್ತಿದೆ, ಸಣ್ಣ ಆಗ್ತಿದ್ದೀರಾ ಅಂದರೆ ನೀವು ಒಂದು ಸರಿ ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡು ನೀವೇ ಮಾತಾಡಿದ್ರೆ ಒಳ್ಳೇದು ಅನಿಸುತ್ತೆ. ಅವರು ಜಾಸ್ತಿ ಆಗಿಬಿಡುತ್ತೆ ಅನ್ನೋ ಇದರಲ್ಲಿ ಕೊಟ್ಬಿಟ್ಟಿರ್ತಾರೆ ಡೋಸೇಜ್ನ. ಬಟ್ ಕೆಲವ್ರಿಗೆ ಪ್ರೆಗ್ನೆನ್ಸಿಲಿ ಥೈರಾಯ್ಡ್ ಬರುತ್ತೆ, ಇನ್ನೊಬ್ಬ ಇನ್ನು ಕೆಲವ್ರಿಗೆ ಥೈರಾಯ್ಡ್ ಕಮ್ಮಿನೂ ಆಗುತ್ತೆ. ಸೊ ಅದು ಇಂಪಾರ್ಟೆಂಟು. ನನ್ನ ಕೇಸಲ್ಲಿ ಕಮ್ಮಿನೇ ಆಗಿ ಆಗೋದು, ಆದರೆ ಅವ್ರು ಕೊಡೋ ಡೋಸೇಜಿಂದ ಹೆವಿ ಕಮ್ಮಿಯಾಗಿ ನನ್ನ ವೆಯ್ಟ್ ಲಾಸ್ಗೆ ಇದೇ ಮೇಯ್ನ್ ರೀಸನು. ಜೊತೆಗೆ ಸ್ವಲ್ಪ ಸ್ವಲ್ಪ ವಾಮಿಟ್, ಮಾಮೂಲಿ ವಾಮಿಟ್ ಮಾಡ್ತಿದ್ದವಳಿಗೆ ಆ ಜೀವ ಹೋಗೋ ಥರ, ನಿಮ್ಗೆ ಹೇಳ್ಕೊಳಕ್ಕಾಗಲ್ಲ. ಮಲಗಿದ ಜಾಗ ಬಿಟ್ಟು ನಾನು ಎದ್ದೇಳೋಕ್ಕಾಗ್ತಿರಲಿಲ್ಲ. ಅದು ಹೇಗಾಗ್ತಿತ್ತು ಅಂದರೆ ವಿಚಿತ್ರವಾಗ್ತಿತ್ತು. ಏನೋ ಹುಷಾರಿಲ್ಲ, ಏನೋ ಬೇರೆ ಥರ ಇರಬೇಕು ಅನ್ನೋ ಥರ ಎಲ್ಲ ಫೀಲ್ ಬರೆಸ್ಬಿಟ್ಟೈತೆ ನನಗೆ. ಅದು ನೆನೆಸ್ಕೊಳ್ಳೋಕ್ಕೂ ಇಷ್ಟ ಇಲ್ಲ ನನಗೆ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗಿತ್ತು. ಬಟ್ ಇವಾಗ ನನಗೆ ಥೈರಾಯ್ಡು ಸ್ಟಾಪ್ ಆಗಿದೆ. ನಾನು ಯಾವ ಟ್ಯಾಬ್ಲೆಟು ತೊಗೊಳ್ತಿಲ್ಲ, ಏನೂ ಇಲ್ಲ, ಸ್ಟಾಪ್ ಮಾಡಿಬಿಟ್ಟೆ ಆವಾಗಲೇ. ಇವಾಗ ಆರಾಮಾಗಿದ್ದೀನಿ. ನನ್ನ ವೆಯ್ಟ್ ಕೂಡ ಗೇಯ್ನ್ ಆಗ್ತೈತೆ. ಅಷ್ಟೇ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ please like, share, comment, subscribe ಮಾಡ್ಕೊಂಡು ನನ್ನ ಚಾನಲ್ನ ನೋಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಮತ್ತು ಏನಾದರೂ ಕ್ವಶನ್ ಕೇಳೋದಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅಲ್ಲೇ ರಿಪ್ಲೈ ಮಾಡ್ತೀನಿ. ಅಥವಾ ಬೇರೆ ಏನಾದರೂ ಇದ್ದರೆ ಹೇಳಿ, ನಾನು ಅದ್ರ ಬಗ್ಗೆ ನನಗೆ ಗೊತ್ತಿರೋ ಶೇರ್ ಮಾಡ್ಕೊಳ್ತೀನಿ. ನಿಮ್ಗೆ ಏನಾದರೂ ಗೊತ್ತಿರೋ ಅದನ್ನು ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಅಷ್ಟೇ ನಿಮ್ಮ ಜೊತೆ ಹೇಳೋದು. ಓಕೆ, ಬಾಯ್ ಬಾಯ್.
ಸುಂದ್ರ ಏನು ಟಾರ್ಚರ್ ಕೊಡ್ತಾನೆ ಗೊತ್ತಾ ಇವಾಗ ಈ ಸುಂದ್ರ ಸಿಕ್ಕಾಪಟ್ಟೆ ಟಾರ್ಚರ್ ಕೊಡ್ತಾನೆ. ಅವ್ನು ಕೇಳಿದ ಬಟ್ಟೆನೇ ಕೊಡಬೇಕು, ಅವ್ನು ಕೇಳಿದ್ನೇ ಹಾಕೊಡ್ಬೇಕು. ಯಪ್ಪ, ಹೇಳಿದ ಮಾತು ಒಂಚೂರು ಕೇಳ್ತಾ ಇಲ್ಲ. ಸಿಕ್ಕಾಪಟ್ಟೆ ಹಠ ಅಂದರೆ ಹಠ ಮಾಡ್ತಾನೆ, ಇದ್ದೇ ಬೇಕು. ಹೊಡಿತಾ ಇದ್ರೆ ಹೊಡೆಸ್ಕೊಂಡವನೇ ಚೆನ್ನಾಗಿ ಏಟ್ ತಿಂದವನೆ. ಹೊಡೆದ್ರೆ ಏನು ಮಾಡ್ತಾನೆ, ಇನ್ನೂ ಜೋರು ಮಾಡ್ತಾನೆ. ಅವಾಗ ಎಷ್ಟು ಹೊಡೆದ್ರು ಹಿಂಗೆ ಅಲ್ಲ ಅಂದ್ಬಿಟ್ಟು ಹೊಡೆಯೋಕೆ ಮನಸ್ಸೇ ಆಗಲ್ಲ.
ಬಿಚ್ಚು ಅಮ್ಮ, ಬಿಚ್ಚು.
ಹೊಡೆಯೋದೇ ಬಿಟ್ಬಿಟ್ಟಿದ್ದೀನಿ. ಮೊದಲು ಹೊಡೆದ್ಬಿಡ್ತಿದ್ದೆ, ಈಗ ಹೊಡೆಯೋಕ್ಕೆ ಬೇಜಾರು. ಹೊಡೆದ್ರೂ ಮಂಡು. ಮಾಡ್ತೀನಿ ಮಾಡ್ತೀನಿ, ಮಾಡಬಾರ್ದು, ಇನ್ನೊಂದ್ಸಲ ಮಾಡ್ತೀಯಾ ಅಂದರೆ ಮಾಡ್ತೀನಿ ಮಾಡ್ತೀನಿ ಅಂತಾನೆ. ಅಲ್ವೇನೋ?
ಹ್ಮ್.
ಹ್ಞೂ. ಅಯ್ಯೋ, ನನಗೆ ಹೊಡಿತೀಯಲ್ಲ.
ಏ, ಇಲ್ಲಿ ಬತ್ತು.
ಹಾಂ,
ನಾನು ಬರ್ ತಗೋತಾನೆ.
ಎಂತ ಇಪ್ಪತ್ತು ರಿಪೋರ್ಟು?
ಬರೋದು ಇಪ್ಪತ್ತ.
ಅಯ್ಯೋ, ಹೊಟ್ಟೆ ಮೇಲೆ ಕುತ್ಕೋತಿಯಲ್ಲಲ್ಲಿ.
ಏ.
ನಿಪ್ಪೊತ್ತು ತಗೋತಾನಂತ ಅವ್ನು, ನಿಪ್ಪೊತ್ತು.
ಇದು ಕರ್ಸೋನಿ.
ಬಿಡು, ಅದನ್ನ ತೆಗಿಬೇಡ. ಏನೇನೋ ಮಾಡ್ತಾವನೆ. ಚೂರು ಹೇಳಿದ ಮತ್ತೆ ಕೇಳಲ್ಲ. ಇವಾಗ ಹಠ ಮಾಡ್ತಾನೆ. ನೈಸ್ ಮಾಡಿದ್ರೆ ಓಕೆ, ಇನ್ನೇನು ಮಾಡೋದು? ಎಷ್ಟು ಹೊಡೆದ್ರು, ಐದು ವರ್ಷ ತನಕ ಮಕ್ಳಿಗೆ ಹೊಡೆದ್ರೂ ಗೊತ್ತಾಗಲ್ವಂತೆ. ಹಾಂ, ಅವ್ರೇನು ಹೇಳಿದ್ರು ಏನೇ ಮಾಡಿದ್ರು ಅವ್ರು ಮರ್ತೋಗ್ಬಿಡ್ತಾರಂತೆ. ಕೋಪ ಬಂದಾಗ ಹಂಗೂ ಹೊಡಿತೀನಿ, ಹೊಡಿಸ್ಕೋತಾನೆ ಸುಂದ್ರ ಅಲ್ವಾ? ಸುಂದ್ರ, ಹಾಂ.
ಅಲ್ಲ.
ಅಲ್ವಾ?
ಅಲ್ಲ.
ಏನಲ್ಲ?
ಅಲ್ಲ.
ನೋಡಿಲಿ, ಮುರ್ದಾಕ್ಬಿಟ್ಟವನ್ ಜಾನು,
ಹ್ಞೂ.
ಮುರ್ದಾಕ್ಬಿಟ್ಟವ್ ನೋಡು.
ಅವನೇ ಮುರ್ದಾಕಿರೋದು.
ಹಾಂ, ಈಗ ಬೆಳಗ್ಗೆ ಮುರ್ದಾಕ್ತ.
ಬಾರ್ಲ ನೀನು.
ಸರಿ, ಹಾಕ್ತೀನಿ ಬಿಡು. ಸರಿ, ಹಾಕ್.
ಬಿಡು ಇನ್ನ, ಇದು ಬಿಡು ನೀನು.
ಸರಿ, ಹಾಕ್ತೀನಿ. ಓಯ್, ಈ ಕಡೆ. ಓಯ್, ಕೊಮ್ಮ ಹಾಕ್ತೀನಿ. ಹ್ಮ್.
ಏನ್ ಮಾಡ್ತಿದ್ಯಾ? ಏ ಸುಂದ್ರ, ಓಯ್ ಸರಿ, ಇಲ್ಲಿ ನೋಡು, ಏನ್ ಮಾಡ್ತಿದ್ಯಾ? ಹಾಕ್ಬಿಟ್ಟಿರಂಗವನೆಲ್ಲ ಜನ. ಇಲ್ಲಿ ನೋಡು, ಫೋಟೋ ತೆಗ್ದು ಎಲ್ಲ ಹಾಕವ್ನೆ. ಅದ್ ಮ್ಯೂಟ್ ಮಾಡು, ಮ್ಯೂಟ್ ಮಾಡೋದ್ನ. ಫೋಟೋ ಯಾಕೋ ಇಲ್ಲ ಹಾಕಿದ್ಯಾ? ಹಾ, ಅವ್ನು ಮೇಲ್ ಕುತ್ಕೊಂಡು ಫೋಟೋ ಎಲ್ಲ ಹೆಂಗ್ ಮಾಡವನೆ.